ಯಾವ ಎರಡು ಮೇಳಕ್ಕೆ ಆರಾರು ಪ್ರಶ್ನೆಗಳನ್ನು ಹಾಕಂತ ಹೇಳಿದ್ವಿ. ಆ ಪ್ರಕಾರ ಎರಡು ಮೇಳದವರು ಆರಾರು ಪ್ರಶ್ನೆ ಹಾಕಿದ್ರು. ಆ ಪ್ರಕಾರ ಎರಡು ಮೇಳದವರು ಆರಕ್ಕಾರು ಸವಾಲು ಹೊಡೆದಿದ್ದಾರೆ.
ಹೌದು.
ಇವತ್ತಿನ ದಿವಸ ಯಾರಾದರೂ ಒಂದು ಸ್ವಲ್ಪ ಕಡಿಮೆ, ಒಂದು ಸವಾಲು ಕಡಿಮೆ ಹೊಡೆದಿದ್ರಪ್ಪ ಅಂದ್ರೆ ಅಲ್ಲಿ ಒಬ್ಬರು ವಿಜಯಶಾಲಿ ಆಗ್ತಿದ್ರು, ಒಬ್ಬರು ಸೋಲ್ತಿದ್ರು.
ಯಾರು ಹೆಚ್ಚದು ಯಾರು ಕಡಿಮೆ ಹೇಳಪ್ಪ.
ಅದಕ್ಕೆ ಆರಕ್ಕಾರು ಸವಾಲು ಇವರು ಹೊಡೆದಾರು, ಅವರು ಹೊಡೆದಾರು. ಅವ್ರ ಮಿಸ್ಟೇಕ್ ಏನಪ್ಪ ಅಂದ್ರೆ ಎರಡು ಅಡಕಿಡು ಅಂತ ಹೇಳಿದ್ನಿ.
ಹಾ,
ಅವರು ಪ್ರತಿಯೊಂದು ಸವಾಲಕ್ಕೂ ಒಂದೊಂದು ಮಾಡ್ಕೊಂತ ಹೋಗಿದ್ದಾರೆ. ಒಂದು ಸವಾಲಕ್ಕೆ ಮಾತ್ರ ಎರಡು ಅಡಕ್ಕೆ ಇಟ್ಟಿದ್ದಾರೆ ಅಷ್ಟೇ.
ಯಾವ್ರವ್ರಿ?
ಯಾರು ತಪ್ಪು ಹೇಳ್ರಿ ಅದನ್ನು.
ಯಾವ್ರವ್ರ ಇಟ್ಟದಾರ ಹೇಳ್ರಲ್ಲ.
ಚುಂಚನೂರವ್ರು ಇಟ್ಟಾರ ಮರ.
ಯಾರ ಅಲ್ಲ,
ಚುಂಚನೂರವ್ರು ಇಟ್ಟಾರಪ್ಪ.
ಚುಂಚನೂರ ತಪ್ಪು ಮಾಡ್ಯಾರ.
ಯಾರು ಎರಡು ತಪ್ಪದು, ಯಾರು ಎರಡು ಕರಿಯಾರ್ದು ಹೇಳಪ್ಪ. ಹಾ, ಮತ್ತೆ
ಅದಕ್ಕೆ ಅವ್ರದ್ದು ಮಿಸ್ಟೇಕ್ ಆಗ್ಯದ. ಆದ್ರೆ ನಾ ಹೇಳೋದ್ ಕೇಳ, ನೀ ಹೇಳ್ದಂಗೆ ಕೇಳೋದಿಲ್ಲ, ಸುಳ್ಳ ನನ್ನ ತಲೆ ಕೆಡಿಸ್ಬೇಡ.
Okay sir.
ಹಾಂ,
ಏನೇಗಪ್ಪ ನಾ ಮಾತಾಡ್ತೀನಿ.
ಅದಕ್ಕೆ ಅವ್ರದ್ದು ತಪ್ಪು ಆಗ್ಯದ.
ಹಾ, ಆಗ್ಯದ್ರಲ್ಲ.
ಆದ್ರೆ ತಪ್ಪು ತಪ್ಪೇ.
ಹಾ, ತಪ್ಪಲ.
ಆದ್ರೆ ಒಂದು ಸವಾಲ್ ಅವ್ರು ಕಡಿಮೆ ಹೊಡೆದ್ರೆ ನಿಮಗೆ ವಿಜಯಶಾಲಿ ಅಂತ ಹೇಳ್ತಿದ್ವಿ. ಯಾಕಂದ್ರೆ ಹೆಚ್ಚಿಗೆ ಸವಾಲ್ ಹೊಡೆದವ್ರಿಗೆ ವಿಜಯಶಾಲಿ ಅಂತ ಹೇಳ್ತೇವೆ ಅಂತ ಹೇಳಿದ್ವಿ.
ಹಾ, ಹೇಳಿದ್ರಲ್ಲಪ್ಪ ಅದನ್ನ.
ಈಗ ನೀವು ಆರಕ್ಕಾರು ಹೊಡೆದ್ರಿ, ಅವ್ರು ತಪ್ಪು ಹಾಕಿದ್ರು, ನೀವು ಹೊಡೆದ್ರಿ ಆರಕ್ಕಾರು.
ಆದ್ರೂ ಮ್ಯಾಲ 500 ರೂಪಾಯಿ ಕೊಡ್ತು ಅಂದಿರಿ.
ಸವಾಲ ಅವರು ಹೊಡೆದಾರ, ಆದ್ರೆ ಅವ್ರದ್ದು ಮಾತ್ರ ತಪ್ಪು.
ಅವ್ರ ತಪ್ಪ, ಮ್ಯಾಗ 500 ರೂಪಾಯಿ ನೀವು ಕೊಡ್ತು ಅಂದಿರಿ.
ನಿಮ್ಮದು ಕರೆ. ವಿಜಯಶಾಲಿ ಅಂದ್ರೆ ಯಾವಾರ ಒಂದು ಸವಾಲ್ ಕಡಿಮೆ ಹೊಡೆದಿದ್ರೆ ಹೇಳ್ತಾನ ಅಂತ ಹೇಳಿನ. ಆಯ್ತ, ಅವ್ರಿಗೆ ಪನಿಷ್ಮೆಂಟ್ ಕೊಡ್ದಂತ ತಪ್ಪು ಹಾಕಿದವ್ರು ಮತ್ತೆ ಅನುಭವಿಸ್ಬೇಕು. ಇದೊಂದು ಸಲ ಮಾಡಿದ್ರೆ ತಪ್ಪ, ಇನ್ನೊಂದು ಸಲ ನಾವು ಯಾರೇ ನಾವು ಇರಲಿ ಕಮಿಟಿ ಒಳಗೆ ಮತ್ತೆ ಯಾರೇ ಇರಲಿ, ನಿಮಗೆ ಡೌಟ್ ಇತ್ತಪ್ಪ ಅಂದ್ರೆ ಇನ್ನೊಂದು ಸಲ ನಮ್ಮ ಕಡೆ ಕೇಳ್ಕೊಂಡು ಹೋಗಿ ಸವಾಲ್ ತೆಗಿಬೇಕು ನೀವು.
ಹೌದು ಹೌದ್ರಿ.
ಹೌದು.
ಮತ್ತೆ ಅಲ್ಲಿ ಗಾಡ್ಯಾಗ ಕುಂತ್ಕೊಂಡು ನಾವು ಮಯಕದಾಗ ಹೇಳೋದನ್ನ ಕೇಳ್ಕೊಂಡು ಬರ್ಕೊಂಡ್ರೆ ಅದು ನಿಮ್ಮ ತಪ್ಪಾಕತಿ.
ಹಾ,
ಸುಲ್ತಾನ್ಪುರದವರು ಇವತ್ತು ಆರಕ್ಕಾರು ಸವಾಲು ಹೊಡೆದಾರು. ಅವ್ರು ತಪ್ಪು ಹಾಕಿದ್ರು, ಸುಲ್ತಾನೂರ್ ಮೇಲಿನವ್ರು ತಪ್ಪು ಹಾಕಿದಕ್ಕೆ ಇವತ್ತಿನ ದಿವಸ ಸುಲ್ತಾನ್ಪುರದ ಮೇಲೆ ವಿಜಯಶಾಲಿ ಆಗೈತೆ ಅಂತ ಹೇಳಿ ನಮ್ಮ ಜಾತ್ರಾ ಕಮಿಟಿ ವತಿಯಿಂದ.
ರಾಮಲಿಂಗೇಶ್ವರ ಮಹಾರಾಜ್ ಕಿ ಜೈ! ರಾಮಲಿಂಗೇಶ್ವರ ಮಹಾರಾಜ್ ಕಿ ಜೈ! ಸುಲ್ತಾನ್ಪುರ ಬಸವ ಮಾತಾ ಜೈ!